ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ನನ್ನ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಒಂದು ಪ್ಲೇ ಲಿಸ್ಟ್ ಅನ್ನ ಕ್ರಿಯೇಟ್ ಮಾಡಿದ್ದೀನಿ, ಮಕ್ಕಳಿಗೋಸ್ಕರನೇ ಕತೆಗಳ ಒಂದು ಪ್ಲೇ ಲಿಸ್ಟ್ ಅನ್ನ. ಅದರಲ್ಲಿ ಕೆಲವು ಕತೆಗಳನ್ನ ನಾನು ಹಂಚ್ಕೊಳ್ತಾ ಇದ್ದೀನಿ. ಸೊ ಈ ಕತೆಗಳನ್ನ ಹೇಳ್ತಾ ಇದ್ದೀನಿ, ಆದರೆ ಮಕ್ಕಳಿಗೆ ಕತೆಗಳನ್ನ ಹೇಳೋದ್ರಿಂದ ಯಾವೆಲ್ಲ ಒಂದು ಉಪಯೋಗಗಳು ಇದೆ, ಇದರಿಂದ ಮಗುವಿನ ಬೆಳವಣಿಗೆ ಹೇಗಾಗತ್ತೆ ಅನ್ನೋದರ ಬಗ್ಗೆ ಕೆಲವು ಮುಖ್ಯ ಅಂಶಗಳನ್ನ ನಾನು ಎಲ್ಲರ ಜೊತೆಗೂ ಸಹ ಶೇರ್ ಮಾಡ್ಕೋಬೇಕು ಅಂತಿದ್ದೀನಿ. ಸೊ ನಾವು ಕತೆಗಳಲ್ಲಿ ನೋಡೋದಾದ್ರೆ ಹಳೆ ಕಾಲದಿಂದಲೂ ನಾವು ಕತೆಗಳನ್ನ ಕೇಳ್ತಾ ಬೆಳೆದಿದ್ದೀವಿ. ಈ ಕತೆಗಳಲ್ಲಿ ಹಲವಾರು ವಿಧದ ಕತೆಗಳನ್ನ ನಾವು ನೋಡ್ತೀವಿ, ಹೌದೋ ಇಲ್ವೋ? ನಾವು ಕತೆಗಳಲ್ಲಿ ಈ ಒಂದು ಜೀವನ ಚರಿತ್ರೆಯ ಕತೆಗಳಿರಬಹುದು, ಹಾಸ್ಯ ಕತೆಗಳಿರುತ್ತೆ, ಭಯಾನಕ ಕತೆಗಳನ್ನು ಇದೆ, ಆಮೇಲೆ ಪೌರಾಣಿಕ ಕತೆಗಳು ಇದೆ, ನೀತಿ ಕತೆಗಳು ಇದೆ. ಈ ತರ ಹಲವಾರು ಕತೆಗಳನ್ನ ನಾವು ಕಾಣ್ತೀವಿ. ಈ ಮಕ್ಕಳ ವಯಸ್ಸಿಗೆ ಅನುಗುಣವಾದ ಕತೆಗಳನ್ನು ಸಹ ದೊಡ್ಡವರು ಹೇಳ್ತಾ ಇರ್ತಾರೆ. ಮಕ್ಕಳು ಚಿಕ್ಕವರಿದ್ದಾಗಲಿಂದನೇ ನೀತಿ ಕತೆಗಳನ್ನ ಹೇಳ್ತಾ ಇರ್ತಾರೆ. ಯಾಕೆ ಅಂದ್ರೆ ಜೀವನದಲ್ಲಿ ಮೌಲ್ಯಗಳನ್ನ ರೂಪಿಸ್ಕೊಳ್ಳಿ ಅನ್ನೋದನ್ನ ಅವರು ಈ ತರ ಕತೆಗಳನ್ನ ಹೇಳೋದಕ್ಕೆ ಮುಂದಿನಿಂದಲೂ ಇದೊಂದು ಚಲಾವಣೆ ಇದ್ದೇ ಇದೆ, ಕತೆಗಳನ್ನ ಮಕ್ಕಳಿಗೆ ಹೇಳೋದು. ಇದರಿಂದ ಹಲವಾರು ಪ್ರಯೋಜನಗಳು ಮಕ್ಕಳ ಒಂದು ಬೆಳವಣಿಗೆಗಳಲ್ಲಿ ನಾವು ಕಾಣಬಹುದು. ಮಕ್ಕಳ ಬೆಳವಣಿಗೆಯಲ್ಲಿ ಹಲವಾರು ಅಂಶಗಳು ಅವರ ಜೀವನದ ಮೇಲೆ ಪಾತ್ರವನ್ನ ವಹಿಸಿರುತ್ತೆ. ಈ ಕತೆಗಳನ್ನು ಸಹ ಜೀವನದಲ್ಲಿ ಅತ್ಯಮೂಲ್ಯವಾದ ಕೆಲವು ಅಂಶಗಳನ್ನ ಮಕ್ಕಳಿಗೆ ತಿಳಿ ಹೇಳೋದಕ್ಕೆ ನಿಜವಾಗ್ಲೂ ಸಹಕಾರಿಯಾಗಿವೆ. ಈ ಕತೆಗಳಲ್ಲಿ ಹಲವಾರು ಕತೆಗಳಿದೆ. ನಾವು ಹೇಳ್ಬೇಕಾದ್ರೆ ಯಾವ ಜೀವನಕ್ಕೆ ಸಕಾರಾತ್ಮಕವಾಗಿ ಮಕ್ಕಳಿಗೆ ಅಂಶಗಳನ್ನ ರೂಢಿಸ್ಕೊಳ್ಳಕ್ಕೆ ಉಪಯೋಗ ಆಗುತ್ತೋ ಅಂತಹ ಕತೆಗಳನ್ನ ನಾವು ಹೇಳ್ಬೇಕು. ತುಂಬಾ ಭಯಾನಕ ಕತೆಗಳನ್ನ, ಭಯ ಬೀಳುವಂತಹ ಕತೆಗಳನ್ನ ಹೇಳಿದ್ರೆ ಮಕ್ಕಳು ಅದನ್ನೇ ಆಲೋಚನೆ ಮಾಡಿ ಭಯಪಡುವ ಒಂದು ಪರಿಸ್ಥಿತಿಗಳು ಇರುತ್ತೆ. ಸೊ ಮಕ್ಕಳಿಗೆ ಕತೆಗಳನ್ನ ಹೇಳ್ಬೇಕಾದ್ರೆ ಮೌಲ್ಯಯುತವಾದ ನೀತಿ ಕತೆಗಳನ್ನ ಹೇಳ್ಬೇಕು. ಇಲ್ಲ ಅಂದ್ರೆ ಯಾರಾದ್ರೂ ವ್ಯಕ್ತಿಯ ಚಾರಿತ್ರಿಕ ಕತೆಗಳು, ಅಂದ್ರೆ ಹಿಂದೆ ಆಗ್ ಆಗಿರುವ ವ್ಯಕ್ತಿಗಳ ಅವರ ಜೀವನದ ಉನ್ನತ ಕೆಲವು ವಿಷಯಗಳನ್ನ ತಿಳಿಸುವಂತಹ ಕತೆಗಳನ್ನ ಹೇಳ್ಬೇಕು, ಹಾಸ್ಯಮಯ ಕತೆಗಳನ್ನ ಹೇಳ್ಬೇಕು. ಈ ತರ ನಾವು ಮಕ್ಕಳಿಗೆ ಕತೆಗಳನ್ನ ಹೇಳೋದ್ರಿಂದ ಹಲವಾರು ಉಪಯೋಗಗಳು ಮಕ್ಕಳಿಗೆ ಆಗುತ್ತೆ. ಈಗಿನ ಮಕ್ಕಳು ಮಾನಸಿಕವಾಗಿ ಖಿನ್ನತೆಯಲ್ಲಿರ್ತಾರೆ, ಆಮೇಲೆ ಆತಂಕದಲ್ಲಿ, ಡಿಪ್ರೆಷನ್ ಅಲ್ಲಿ ಇರ್ತಾರೆ. ಕೆಲವೊಂದು ಸರಿ ಅವರಿಗೆ ಏನ್ ಮಾಡ್ಬೇಕು ಜೀವನದಲ್ಲಿ ಅನ್ನುವ ಒಂದು ಗೊಂದಲದಲ್ಲಿ ಇರ್ತಾರೆ. ಆದರೆ ಮಕ್ಕಳು ಚಿಕ್ಕವರಿದ್ದಾಗಿಂದಲೇ ನಾವು ಕೆಲವು ಕತೆಗಳನ್ನ ಹೇಳ್ತಾ ಹೋದ್ರೆ ಜೀವನದಲ್ಲಿ ಬರುವ ಕೆಲವು ಸಮಸ್ಯೆಗಳನ್ನ ಹೇಗೆ ಪರಿಹರಿಸ್ಕೋಬಹುದು ಅನ್ನುವ ಆಲೋಚನೆಯನ್ನು ಸಹ ಅವರು ಬೆಳವಣಿಗೆಯನ್ನ ಮಾಡ್ತಾರೆ. ಸೊ ಈ ಕತೆಗಳು ಹೇಳೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದೆ ಅನ್ನೋದನ್ನ ಈಗ ನಾವು ನೋಡೋಣ. ಮೊದಲು ಮಕ್ಕಳು ಚಿಕ್ಕವರಿದ್ದಾಗಿಂದ ನಾವು ಕತೆಗಳನ್ನ ಹೇಳಿದ್ರೆ ಕತೆಗಳನ್ನ ಯಾರು ಹೇಳ್ತಾ ಇದ್ದಾರೋ ಅವರ ಜೊತೆಗೆ ಒಂದು ಸಂಬಂಧ ಗಟ್ಟಿಗೊಳ್ಳುತ್ತೆ, ಮಗುವಿನ ಸಂಬಂಧ ಗಟ್ಟಿಗೊಳ್ಳುತ್ತೆ. ಅಂದ್ರೆ ಅವರು ತಾಯಿ ಇರಬಹುದು, ತಂದೆ ಇರಬಹುದು, ಮನೆಯಲ್ಲಿರುವ ಅಜ್ಜ ಇರಬಹುದು, ಅಜ್ಜಿ ಇರಬಹುದು.
ಅಥವಾ ಮನೆ ಪಕ್ಕದಲ್ಲಿರುವ ಯಾವ್ದಾದ್ರು ಅಜ್ಜಿ ಇರಬಹುದು, ಅಥವಾ ಮನೆಯಲ್ಲಿರುವ ಯಾವ್ದಾದ್ರು ಅಂದ್ರೆ ಆ ಅವರ ಅಣ್ಣ ತಂಗಿ ಇರಬಹುದು. ಈ ತರ ಯಾರು ಕಥೆಯನ್ನ ಹೇಳ್ತಾ ಇರ್ತಾರೋ ಅವರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ಮಗುವಿನ ಜೊತೆಗೆ ಇರುತ್ತೆ. ಇದರ ಜೊತೆಗೆ ಮಗುವಿಗೆ ಭಾಷಾ ಕಲ್ಪನೆ ಅಂದ್ರೆ ಅವ್ರು ಮಾತಾಡ್ತಾ ಇರೋದು ಮನೆಯಲ್ಲಿ ಆ ಭಾಷೆಯ ಪರಿಕಲ್ಪನೆ ಚೆನ್ನಾಗ್ ಬರುತ್ತೆ. ಆಮೇಲೆ ಉಚ್ಚಾರಣೆ ಹೇಗ್ ಮಾಡೋದು ಅದನ್ನ ಅದರ ಪಲಿ ಪರಿಕಲ್ಪನೆನೂ ಸಹ ಬೇಗ ಬರುತ್ತೆ. ಆಮೇಲೆ ಈ ಒಂದು ಕತೆಗಳಿಂದ ಮಗುವಿಗೆ ಯೋಚನೆಗಳು ಅಂದ್ರೆ ಈಗ ಮಗುವಿಗೆ ಆ ಚಿಕ್ಕವರಿದ್ದಾಗ್ಲಿಂದನೇ ಎಲ್ಲಾ ತರದ ಆಲೋಚನೆಗಳು ಬರುವುದಿಲ್ಲ. ನಾವು ಕೆಲವು ವಿಷಯಗಳು ಹೇಳಿದಾಗ ಅಥವಾ ಕೆಲವು ಘಟನೆಗಳು ಅದರ ಕಣ್ಣಿನ ಮುಂದೆ ನಡೆದಾಗ ಆಲೋಚನೆಗಳು ಬರುತ್ತೆ. ಆದರೆ ಒಳ್ಳೆಯ ಆಲೋಚನೆಗಳು, ಆಮೇಲೆ ಸಾಹಸ ಪ್ರವೃತ್ತಿಯ ಆಲೋಚನೆಗಳು, ಈ ತರದ ಆಲೋಚನೆಗಳು ಬರ್ಬೇಕು ಅಂದ್ರೆ ನಾವು ಕತೆಗಳ ಮೂಲಕ, ಅಂದ್ರೆ ಕತೆಗಳು ನಾವು ಹೇಳಿದ್ದನ್ನ ಕೇಳಿರುತ್ತೆ ಮಗು. ಅಂದ್ರೆ ಇಲ್ಲಿ ಬಹಳ ಚಿಕ್ಕ ಮಗು ಇದ್ರೆ ಅದರ ಮೇಲೆ ಅಷ್ಟು ಪರಿಣಾಮ ಬೀರಲ್ಲ. ಮಕ್ಕಳು ಒಂದು ಮೂರು ವರ್ಷ ಆದ್ಮೇಲೆ ಅವಾಗಿಂದ ಅವಕ್ಕೆ ಪರಿಕಲ್ಪನೆಗಳು ಅಂದ್ರೆ ಹೇಗೆ, ಏನು, ಯಾವಾಗ, ಇದರ ಈ ತರದ ಒಂದು ಆಲೋಚನೆಗಳು ಅದಕ್ಕೆ ಪ್ರಾರಂಭ ಆಗುತ್ತೆ. ಯಾವಾಗ ಮಾಡ್ಬೇಕು, ಯಾಕ್ ಮಾಡ್ಬೇಕು, ಯಾವ್ದಕ್ಕೋಸ್ಕರ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಈ ತರ ಆಲೋಚನೆಗಳು ಮಗುವಿನಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇರತ್ತೆ ಮೂರು ವರ್ಷದ ನಂತರ. ಸೊ ಮೂರು ವರ್ಷದ ನಂತರ ನಾವು ಕತೆಗಳನ್ನ ಹೇಳೋದಕ್ಕೆ ಮೊದಲು ಮಾಡಿದ್ರೆ ಅದರಿಂದ ತುಂಬಾ ಉಪಯೋಗಗಳು ಮಕ್ಕಳ ಮಾನಸಿಕ ಆರೋಗ್ಯದ ಮೇಲೆ ಅವು ಪರಿಣಾಮ ಬೀರುತ್ತೆ. ಮಕ್ಕಳಿಗೆ ಭಾಷೆಯ ಪರಿಕಲ್ಪನೆಗೆ ಜೊತೆಗೆ ಸಮಾಜದಲ್ಲಿರುವವರ ಜೊತೆ ಹೇಗೆ ನಡೆದುಕೊಳ್ಬೇಕು ಅದರ ಒಂದು ಆಲೋಚನೆನೂ ಸಹ ಬರುತ್ತೆ ಮಕ್ಕಳಲ್ಲಿ. ಇಲ್ಲಿ ಸಕಾರಾತ್ಮಕ ಕತೆಗಳನ್ನ ಮಕ್ಕಳು ಕೇಳ್ತಾ ಬೆಳೀತಾ ಇದ್ರೆ ಇದರಿಂದ ಸಮಾಜದಲ್ಲಿ ಅವರು ಹೇಗೆ ಇರ್ಬೇಕು, ಯಾವುದು ತಪ್ಪು, ಯಾವುದು ಸರಿ, ಅವರ ಜೀವನದಲ್ಲಿ ಹೇಗೆ ಸಕಾರಾತ್ಮಕ ನಡೆ ನುಡಿಗಳನ್ನ ಅವರು ರೂಢಿಸ್ಕೊಳ್ಬೇಕು, ಇವೆಲ್ಲದರ ಆಲೋಚನೆ ಮಕ್ಕಳಿಗೆ ಬರುತ್ತೆ. ಆಮೇಲೆ ಇದರ ಜೊತೆಗೆ ಅವರ ನೆನಪಿನ ಶಕ್ತಿನೂ ಸಹ ವೃದ್ಧಿ ಆಗೋದಕ್ಕೆ ಕತೆಗಳು ಸಹಾಯ ಮಾಡುತ್ತೆ. ಈ ಒಂದು ಕತೆಗಳಿಂದ ಅವರ ಒಂದು ಭಾಷಾ ಸಾ ಒಂದು ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಕತೆಗಳನ್ನ ಕೇಳೋದ್ರಿಂದ ಮಕ್ಕಳಲ್ಲಿ ಚಟುವಟಿಕೆಯುಕ್ತವಾದ ಒಂದು ಜೀವನ ಶೈಲಿನೂ ಸಹ ರೂಢಿಸ್ಕೊಳ್ಳಕ್ಕೆ ತುಂಬಾ ಉಪಯೋಗಕಾರಿ. ಮಕ್ಕಳು ಕತೆಯನ್ನ ಕೇಳೋದ್ರಿಂದ ಅವರ ಒಂದು ಮಾನಸಿಕವಾಗಿ ಯಾವೆಲ್ಲ ಅಂದ್ರೆ ಖಿನ್ನತೆಗೆ ಒಳಗಾಗೋದು, ಒಂಟಿತನ, ಆಮೇಲೆ ಭಯ, ಆತಂಕ, ಏನ್ ಮಾಡ್ಬೇಕು ಜೀವನದಲ್ಲಿ ಅನ್ನುವ ಒಂದು ಗೊಂದಲ ವಾತಾವರಣ, ಇವುಗಳಿಂದ ಈ ಕತೆಗಳನ್ನ ಕೇಳುವ ಮಕ್ಕಳು ದೂರ ಇರ್ತಾರೆ. ಮಕ್ಕಳು ಮಾತನಾಡುವಾಗ ಆತ್ಮವಿಶ್ವಾಸದಿಂದ ಮಾತನಾಡ್ತಾ ಇರ್ತಾರೆ, ಯಾವುದೇ ಒಂದು ವಿಷಯದ ಬಗ್ಗೆ ಆಗ್ಲಿ. ಈ ಸಾಮರ್ಥ್ಯನೂ ಸಹ ಅವರಲ್ಲಿ ಜಾಸ್ತಿ ಇರುತ್ತೆ. ಯಾವುದೇ ವಿಷಯದ ಬಗ್ಗೆ ಕುತೂಹಲ ಏನಾದ್ರೂ ಮಕ್ಕಳಲ್ಲಿ ಬಂದ್ರೆ ಅವುಗಳನ್ನ ಓದಿ ಅಥವಾ ಬೇರೆಯವರಿಗೆ ಕೇಳಿ ಮಕ್ಕಳು ಬೇಗ ಆ ವಿಷಯದ ಬಗ್ಗೆ ಸಂಗ್ರಹಣೆಯನ್ನ ಮಾಡ್ತಾರೆ. ಈ ಒಂದು ಕತೆಗಳನ್ನ ಕೇಳುವ ಮಕ್ಕಳು ತುಂಬಾ ಚುರುಕಾದ ಒಂದು ಬುದ್ಧಿಮತ್ತೆಯನ್ನ ಪಡ್ಕೊಂಡಿರ್ತಾರೆ. ಸೊ ಸಾಮಾಜಿಕವಾದ ಕಳಕಳಿಯನ್ನು ಸಹ ಅವರು ಹೊಂದಿರ್ತಾರೆ. ಅವರು ಬೆಳೀತಾ ಬೆಳೀತಾ ಹಲವಾರು ವಿಷಯಗಳನ್ನ ಸಂಗ್ರಹಣೆ ಮಾಡ್ಕೊಂಡಿರ್ತಾರೆ. ಆತ್ಮವಿಶ್ವಾಸ ಅವರಲ್ಲಿ ಜಾಸ್ತಿ ಇರುತ್ತೆ. ಆಮೇಲೆ ಸಮಾಜದಲ್ಲಿ ಯಾವುದು ಒಳಿತು, ಯಾವುದು ಕೆಡುಕು, ಅವರ ಜೀವನದಲ್ಲಿ ಸಕಾರಾತ್ಮಕವಾಗಿ ಹೇಗೆ ಬೆಳವಣಿಗೆಯನ್ನ ಹೊಂದೋದು, ಈ ಎಲ್ಲಾ ವಿಷಯಗಳನ್ನು ಒಂದೊಂದಾಗಿ ಆ ಮಕ್ಕಳು ಕಲಿತಾ ಹೋಗ್ತಾರೆ. ಇಲ್ಲಿ ನಾವು ಗಮನಿಸಬೇಕಾದ ಒಂದು ಅಂಶ ಏನು ಅಂದ್ರೆ, ನಾವು ಮಕ್ಕಳಿಗೆ ಯಾವ ತರದ ಕತೆಗಳನ್ನ ಹೇಳ್ತಾ ಇದ್ದೀವಿ ಅಂದ್ರೆ, ಮಕ್ಕಳಿಗೆ ತುಂಬಾ ಭಯ ಬರುವಂತಹ ಕತೆಗಳನ್ನ ಹೇಳ್ಬಾರ್ದು. ಆಮೇಲೆ ತುಂಬಾ ಸಾಹಸ ಪ್ರವೃತ್ತಿಯ ಕತೆಗಳನ್ನ ದಿನಾಲು ಹೇಳಿದ್ರೆ ಅದರಿಂದ ಅವರು ಪ್ರಭಾವಿತರಾಗಿ ಯಾವ್ಯಾವ್ದೋ ಒಂದು ಸಾಹಸ ಪ್ರವೃತ್ತಿಗೆ ಇಳಿತಾರೆ. ಸೊ ಈಗ ಮಕ್ಕಳಿಗೆ ಯಾವುದು ಬೇಕು, ಆಮೇಲೆ ಮೌಲ್ಯಯುತವಾದ ಕತೆಗಳನ್ನ ಮತ್ತೆ ಅವರ ಜೀವನದಲ್ಲಿ ಸಕಾರಾತ್ಮಕವಾಗಿ ಬೆಳವಣಿಗೆ ಆಗೋದಕ್ಕೆ ವ್ಯಕ್ತಿ ವ್ಯಕ್ತಿಗಳ ಚರಿತ್ರೆಗಳನ್ನ ಮತ್ತು ಹೇಗೆ ಅವರ ಒಂದು ಮಾನಸಿಕ ನೆಮ್ಮದಿಯನ್ನ ಕಾಪಾಡುವಲ್ಲಿ ಯಾವ ಚಟುವಟಿಕೆಗಳು ಆ ಮಕ್ಕಳಿಗೆ ಬೇಕು ಆ ತರದ ಕತೆಗಳನ್ನ, ಈ ಕೆಲವು ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಕತೆಗಳನ್ನ ಮಕ್ಕಳಿಗೆ ಹೇಳ್ಬೇಕು. ದಿನಾಲು ಕತೆಗಳನ್ನ ಮಕ್ಕಳಿಗೆ ಹೇಳ್ಬೇಕು ಅಂತೇನಿಲ್ಲ. ಈಗ ಎಲ್ಲಾ ಆ, ತಾಯಿ ತಂದೆಯರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವರು ತುಂಬಾ ಟಯರ್ಡ್ ಆಗಿರ್ತಾರೆ. ಸೊ ದಿನಾಲು ಕತೆಗಳನ್ನ ಹೇಳೋದಕ್ಕೆ ಕೆಲವೊಂದ್ಸರಿ ಆಗೋದಿಲ್ಲ, ಏನು ಪರವಾಗಿಲ್ಲ. ಆದರೆ ವಾರದಲ್ಲಿ ಅಟ್ಲೀಸ್ಟ್ ಎರಡು ದಿನ ಆದ್ರೂ ಕತೆ ಹೇಳಿ. ಯಾವ್ದಾದರೂ ನಿಮಗಿಷ್ಟವಾದ ಕಥೆಯನ್ನ ಮಕ್ಕಳ ಜೊತೆಗೆ ಹೇಳಿದಾಗ ಅವರ ಒಂದು ಬುದ್ಧಿಶಕ್ತಿ ಜಾಸ್ತಿ ಆಗಕ್ಕೆ ಇದು ಸಹಾಯ ಮಾಡುತ್ತೆ. ಆಮೇಲೆ ನೆನಪಿನ ಶಕ್ತಿನೂ ಸಹ ಜಾಸ್ತಿ ಆಗಕ್ಕೆ ಕತೆಗಳನ್ನ ಕೇಳಿದ ಮಕ್ಕಳಲ್ಲಿ ನೆನಪಿನ ಶಕ್ತಿ ಜಾಸ್ತಿ ಇರುತ್ತೆ ಅನ್ನುವ ಒಂದು ರಿಸಲ್ಟ್ ಬಹಳ ಸಂಶೋಧನೆಗಳಿಂದ ಹೊರಗೆ ಬಂದಿದೆ. ಸೊ ಮಕ್ಕಳ ಕತೆಗಳನ್ನ ಹೇಳೋದನ್ನ ನಿಲ್ಲಿಸಬಾರ್ದು. ಮಕ್ಕಳಿಗೆ ಇದು ಅವರ ಜೀವನದಲ್ಲಿ ಒಂದು ಸವಿಯಾದ ನೆನಪುಗಳು ಕತೆಗಳು. ಮಕ್ಕಳ ಬಾಲ್ಯದಲ್ಲಿ ನಾವು ಕೊಡುವಂತಹ ಅದ್ಭುತವಾದ ಒಂದು ಉಡುಗೊರೆ ಯಾವುದು ಅಂತ ಹೇಳಿದ್ರೆ ನಾನು ಕತೆಗಳು ಅಂತ ಹೇಳ್ತೀನಿ. ನೀವು ನಿಮ್ಮ ಮಕ್ಕಳಿಗೆ ಯಾವುದು ಸರಿಯಾದ ಕತೆ ಅನ್ಸುತ್ತೋ ಆ ಕತೆಗಳನ್ನ ಅವರ ಜೊತೆಗೆ ಹೇಳಿ. ಇದರಿಂದ ಅವರ ಜೀವನದಲ್ಲಿ ತುಂಬಾ ಬೆಳವಣಿಗೆಗಳನ್ನ ನೀವು ಕಾಣ್ಬೋದು. ಈ ವಿಷಯ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.